Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನು ಪ್ರತಿದಿನವೂ ಕಾದು ನಡೆಸ್ತಾ ಇದ್ದಾರೆ ಮತ್ತು ಪ್ರತಿದಿನವೂ ನಿಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ಎಂಬುದಾಗಿ ನಾನು ನಂಬಿದ್ದೇನೆ. ಮತ್ತು ಈ ವಾಕ್ಯಗಳನ್ನು ನೀವು ಕೇಳುವುದರಿಂದ ನೀವು ಆಶೀರ್ವಾದವನ್ನು ಮತ್ತು ನೀವು ದೇವರಲ್ಲಿ ಆತ್ಮಿಕವಾಗಿ ಬೆಳೀತಿದ್ದಾರೆ ಎಂಬುದಾಗಿ ನಾನು ಕರ್ತನನ್ನು ಯಾವಾಗಲೂ ಕೊಂಡಾಡುತ್ತೇನೆ. ದೇವರಿಗೆ ಮಹಿಮೆ ಉಂಟಾಗಲಿ. ಈ ದಿವಸ ದೇವರು ನಿಮ್ಮೊಟ್ಟಿಗೆ ಮಾತನಾಡಲಿಕ್ಕಿರುವಂಥ ಒಂದು ದೈವಿಕವಾದ ಸಂದೇಶ ಏನಂತಂದರೆ, ಬೇರ್ಪಡಿಸುವಂಥ ಆತ್ಮ. ಇವತ್ತು ನಿಮ್ಮ ಜೀವಿತವನ್ನ ಆಶೀರ್ವಾದದಿಂದ ಬೇರ್ಪಡಿಸುವುದೇ ಒಂದು ಸೈತಾನನ ಉದ್ದೇಶವಾಗಿದೆ. ಪ್ರಿಯ ಸೋದರ ಸೋದರಿ, ಈಗ ನೀನು ದೇವರನ್ನು ನಂಬಿದ ಒಂದು ಮೊದಲ ಸ್ಥಿತಿಯಲ್ಲಿ, ಮೊದಲ ಒಂದು ಹಂತದಲ್ಲಿದ್ದಾಗ ನೀನು ದೇವರಿಗೋಸ್ಕರ ವೈರಾಗ್ಯವಾಗಿದ್ದೆ. ನೀನು ದೇವರಿಗೋಸ್ಕರ ಎಲ್ಲವನ್ನು ಸಹಿಸಿಕೊಳ್ಳುವಂತ ಮಗನ ಮಗಳಾಗಿದ್ರಿ. ಈಗ ನಿಮ್ಗೇನೇ ಒಂದು ಸಮಸ್ಯೆಗಳೆದುರಾದ್ರೂ ನಿಮ್ಮ ಕೈಲಿ ಸಹಿಸಿಕೊಳ್ಳುವಂತ ಕೆಪಾಸಿಟಿ ಬರ್ತಾ ಇಲ್ಲ. ಪ್ರಿಯ ಸೋದರ ಸೋದರಿ, ಯಾಕೆ ನಿನ್ನನ್ನು ಬೇರ್ಪಡಿಸುವಂತ ಆತ್ಮ ಕೆಲಸ ಮಾಡುತ್ತಿರುವಂಥದ್ದು? ದೇವರಿಂದ ಬೇರ್ಪಡಿಸುವಿಕೆ. ನೋಡ್ರಿ, ವಾಕ್ಯದ ಮುಖಾಂತರ ನಾವು ಓದ್ಕೊಳ್ಳೋಣ. ಆದಿಕಾಂಡ 13ನೇ ಅಧ್ಯಾಯ 1ನೇ ವಚನ ನೋಡ್ರಿ. 1ರಿಂದ ಕೆಲವೊಂದು ವಾಕ್ಯಗಳನ್ನು ಹೇಳಲ್ಪಡ್ತದೆ. ಅಬ್ರಹಾಮನು ಬಹು ಐಶ್ವರ್ಯವಂತನಾಗಿದ್ದನು. ಅವನು ಪಶುಗಳು, ಬೆಳ್ಳಿ ಬಂಗಾರವೂ ಇದ್ದವು. ಅವನು ದಕ್ಷಿಣ ದೇಶವನ್ನು ಬಿಟ್ಟು ಮುಂದೆ ಮುಂದೆ ಪ್ರಯಾಣ ಮಾಡುತ್ತಾ ಬೆತೇಲಿನವರೆಗೆ, ಅಂದರೆ ಬೆತೇಲಿಗೂ ಆಯಿ ಎಂಬ ಊರಿಗೂ ನಡುವೆ ತಾನು ಪೂರ್ವದಲ್ಲಿ ಗುಡಾರ ಹಾಕಿ ಯಜ್ಞವೇದಿಯನ್ನು ಕಟ್ಟಿಸಿ ಕ್ಷೇತ್ರಕ್ಕೆ ತಿರುಗಿ ಬಂದು ಅಲ್ಲಿ ಯೆಹೋವನ ಹೆಸರನ್ನು ಹೇಳಿಕೊಂಡು ಆರಾಧಿಸಿದನು. ಅವನ ಜೊತೆಯಲ್ಲಿ ಲೋಟನಿಗೂ ದನ ಕುರಿಗಳು ಗುಡಾರಗಳಿದ್ದವು. ಆ ಸ್ಥಳವು ಅವರಿಬ್ಬರಿಗೂ ಜೀವನಕ್ಕೆ ಸಾಲದೆ ಹೋಯಿತು. ಅವರಿಬ್ಬರ ಆಸ್ತಿ ಬಹಳವಾದುದರಿಂದ ಒಂದೇ ಸ್ಥಳದಲ್ಲಿ ವಾಸವಾಗಿರುವುದು ಅಸಾಧ್ಯವಾಯಿತು. ಈಗ ಇಲ್ಲಿ ಅಬ್ರಹಾಮನನ್ನ ದೇವರು ಕರೀತಾರೆ ನೋಡ್ರಿ. 12ನೇ ವಚನದಲ್ಲಿ ಯೆಹೋವನು ಅಬ್ರಹಾಮನಿಗೆ, ನೀನು ಸ್ವದೇಶವನ್ನು, ನಿನ್ನ ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರತ್ಯೇಕಿಗೆ ತರುವೆನು. ನಿನ್ನನ್ನು ಆಶೀರ್ವಾದ ನಿಧಿಯಾಗುವಿ. ನಿನ್ನನ್ನು ಹರಸುವವರನ್ನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು. ನಿನ್ನ ಮೂಲಕ ಭೂಲೋಕದ ಎಲ್ಲಾ ಕುಲದವರಿಗೂ ಆಶೀರ್ವಾದ ಉಂಟಾಯಿತು. ಇಲ್ಲಿ ಯಾರನ್ನ ದೇವರು ಕರೀತಾ ಇದ್ದಾರೆ?
ಅಬ್ರಹಾಮನನ್ನ ದೇವರು ಕರೀತಾ ಇದ್ದಾರೆ, ಲೋಟನ್ನ ದೇವರು ಕರೀತಾ ಇಲ್ಲ. ಆದರೆ ಇಲ್ಲಿ ಮುಂದಿನ ವಾಕ್ಯ 4ನೇ ವಚನದಲ್ಲಿ ಯೆಹೋವನು ಹೇಳಿದ ಪ್ರಕಾರ ಅಬ್ರಹಾಮನು ಹೊರಟನು, ಅದರ ಜೊತೆಯಲ್ಲಿ ಲೋಟನು ಸಹ ಹೋಗ್ತಾನೆ. ಅಂದ್ರೆ ಇಲ್ಲಿ ಅಬ್ರಹಾಮನನ್ನ ದೇವರು ಕರೆದಿದ್ದಾರೆ, ನಿನ್ನನ್ನು ಆಶೀರ್ವಾದ ನಿಧಿಯಾಗಿ ನಾನು ಮಾರ್ಪಡಿಸ್ತೀನಿ, ನಿನ್ನನ್ನು ಶಪಿಸುವವರನ್ನ ನಾನು ಶಪಿಸ್ತೀನಿ, ನಿನ್ನನ್ನ ಅರಸುವವರನ್ನ ನಾನು ಅರಸ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ. ನಿನ್ನ ಮೂಲಕವಾಗಿ ಭೂಲೋಕದ ಎಲ್ಲಾ ಜನಾಂಗ ಕುಲಗಳಿಗೂ ಆಶೀರ್ವಾದವನ್ನು ಉಂಟು ಮಾಡ್ತೀನಿ ಎಂಬುದಾಗಿ ದೇವರು ಹೇಳಿ ಕರೀತಾ ಇದ್ದಾರೆ. ಇಲ್ಲಿ ಕರೆಯಲ್ಪಟ್ಟ ನಂತರ 12ನೇ ಅಧ್ಯಾಯದಲ್ಲಿ ದೇವರು ಕರೀತಾರೆ, 13ನೇ ಅಧ್ಯಾಯದಲ್ಲಿ ಅವರು ಆಶೀರ್ವದಿಸಲ್ಪಡ್ತಾರೆ. ಅಂದ್ರೆ ಅದು ಒಂದು ವರ್ಷ ತೆಗೆದುಕೊಂಡಿರ್ಬೋದು, ಇಲ್ಲ ಒಂದೂವರೆ ಎರಡು ವರ್ಷ ತೆಗೆದುಕೊಂಡಿರ್ಬೋದು. ಬಟ್ ಆದ್ರೆ ಇಲ್ಲಿ ಒಂದು ಅಧ್ಯಾಯದಿಂದ ಇನ್ನೊಂದು ಅಧ್ಯಾಯಕ್ಕೆ ಬರುವಾಗ ಅಬ್ರಹಾಮನು ಮತ್ತೆ ಅವನ ತಮ್ಮ ಇಬ್ಬರು ಆಶೀರ್ವದಿಸಲ್ಪಟ್ಟಿರ್ತಾರೆ. ಅಂದ್ರೆ ಇಲ್ಲಿ ಇನ್ನೊಂದು ಮುಖ್ಯವಾದದ್ದು ಏನಂತಂದ್ರೆ, ಇಲ್ಲಿ ಅಬ್ರಹಾಮನನ್ನ ದೇವರು ಕರೆದಿದ್ದಾರೆ. ಇಲ್ಲಿ ಈ ಲೋಟನಿಗೆ ಮತ್ತ ಲೋಟನ ದನ ಕಾಯುವವರಿಗೂ ಅಬ್ರಹಾಮನ ದನ ಕಾಯುವವರಿಗೂ ಒಂದು ಜಗಳ ಉಂಟಾಗ್ತದೆ. ನೋಡ್ರಿ ಇಲ್ಲಿ ಏನಾಗ್ತದೆ, 7ನೇ ವಚನದಲ್ಲಿ, ಇದರಿಂದ ಅಬ್ರಹಾಮನ ದನ ಕಾಯುವವರಿಗೂ ಲೋಟನ ದನ ಕಾಯುವವರಿಗೂ ಜಗಳ ಹುಟ್ಟಿತು. ಇದಲ್ಲದೆ ನೋಡ್ರಿ ಇಲ್ಲಿ ವಾಕ್ಯ ಏನ್ ಹೇಳ್ತಾ ಇದೆ, ಹೀಗಿರಲು ಅಬ್ರಹಾಮನು ಲೋಟನಿಗೆ, ನಿನಗೂ ನನಗೂ ನನ್ನ ದನ ಕಾಯುವವರಿಗೂ ನಿನ್ನ ದನ ಕಾಯುವವರಿಗೂ ಜಗಳವಿರಬಾರದು, ನಾವು ಸಹೋದರರಲ್ಲವೇ, ದೇಶವೆಲ್ಲ ನಿನ್ನೆದುರಿನಲ್ಲಿದೆ, ದಯವಿಟ್ಟು ನನ್ನನ್ನು ಬಿಟ್ಟು ಪ್ರತ್ಯೇಕವಾಗಿ ಹೋಗು, ನೀನು ಎಡಕ್ಕೆ ಹೋದರೆ ನಾನು ಬಲಕ್ಕೆ ಹೋಗ್ತೀನಿ, ನೀನು ಬಲಕ್ಕೆ ಹೋದರೆ ನಾನು ಎಡಕ್ಕೆ ಹೋಗ್ತೀನಿ ಅಂತ ಈಗ ಅಬ್ರಹಾಮ ಹೇಳ್ತಾ ಇದ್ದಾನೆ. ಈಗ ಅಬ್ರಹಾಮ ಏನ್ ತೀರ್ಮಾನ ತೆಗೆದುಕೊಂಡ? ಈಗ ಅಬ್ರಹಾಮನ ದನ ಕಾಯುವವರಿಗೂ ಲೋಟನ ದನ ಕಾಯುವವರಿಗೂ ಇಬ್ರಿಗೂ ಜಗಳ ಆಗ್ತೈತೆ. ಒಂದು ಉದಾಹರಣೆಗೆ ಒಂದು ಯೋಚನೆ ಮಾಡಿ ನೋಡ್ರಿ. ಈಗ ನೀವು ಅಣ್ಣ ತಮ್ಮದಿರು ಇರ್ತೀರ, ಇಲ್ಲ ಅಕ್ಕ ತಂಗಿದಿರು ಇರ್ತೀರ, ಒಂದು ಬಿಸ್ನೆಸ್ ಮಾಡ್ತೀರ, ಒಂದು ದೊಡ್ಡ ಅದು ಒಂದು ಒಳ್ಳೆ ಅಭಿವೃದ್ಧಿ ಆಗ್ತದೆ, ಆಶೀರ್ವದಿಸಲ್ಪಡ್ತದೆ. ನೀವು ಈಗ ಕೆಲಸಕ್ಕೆ ಇಟ್ಟಿರ್ತೀರ, ಇಬ್ರು ಒಂದೇ ಜಾಗದಲ್ಲಿ ಇರ್ತೀರ. ನಿಮ್ಮ ಕೆಲಸದಲ್ಲಿರುವಂತಹ ಕೆಲಸದ ಆಳುಗಳಿಗೆ ಇಬ್ಬರಿಗೂ ಒಬ್ರಿಗೊಬ್ರು ಜಗಳ ಆದಾಗ ನೀವೇನ್ ತೀರ್ಮಾನ ತೆಗೆದುಕೊಳ್ತೀರಾ? ಕೆಲಸದ ಆಳುಗಳನ್ನ ಸರಿಪಡಿಸ್ತೀರಾ? ಅವರು ಸರಿ ಆಗಿಲ್ಲ ಅಂತಂದ್ರೆ ಅವರನ್ನ ಕೆಲಸದಿಂದ ತೆಗೆದಾಕ್ತೀರಾ. ನಿಮ್ ದಾರಿ ನೀವು ನೋಡ್ಕೊಳ್ರಪ್ಪ, ನೀವು ಸರಿಯಾಗಿ ಕೆಲಸ ಮಾಡೋದಾದ್ರೆ ಮಾಡ್ರಿ, ಇಲ್ಲಾಂದ್ರೆ ಬಿಟ್ಟು ಹೋಗ್ರಿ ಅಂತ ಹೇಳ್ತೀರಾ. ಈಗ ಅಕ್ಕ ತಂಗಿದಿರಾಗಿರುವಂತ ಅಣ್ಣ ತಮ್ಮದಿರಾಗಿರುವಂತ ನೀವೆಂದನ ದೂರ ಹೋಗ್ರಿ, ಅದು ಕೆಲಸದ ಜನಗಳು ಜಗಳ ಆಡೋದ್ರಿಂದ ದೂರ ಆಗ್ತೀರಾ ನೀವು? ಯೋಚನೆ ಮಾಡಿ ನೋಡ್ರಿ. ಇಲ್ಲಿ ಅಂಥದೇ ಆದಂತ ಒಂದು ದುಷ್ಟ ಆತ್ಮನು ಈಗ ಇವರೊಬ್ಬರ ಮಧ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ಬೇರ್ಪಡಿಸುವ ಆತ್ಮ, ಇವರ ಆಶೀರ್ವಾದದಿಂದ ಬೇರ್ಪಡಿಸುವಂತ ಆತ್ಮ. ಹೀಗೆ ಈ ರೀತಿಯಾಗಿ ಹೇಳಿದ ತಕ್ಷಣವೇ ಲೋಟ ಏನ್ ಮಾಡ್ತಾನೆ, 11ನೇ ವಚನದಲ್ಲಿ ನೋಡ್ರಿ, ಆದಿಕಾಂಡ 13:11ನೇ ವಚನದಲ್ಲಿ, ಆದುದರಿಂದ ಲೋಟನು ಯೋರ್ದನ್ ಹೊಳೆಯ ಸುತ್ತಣ ಪ್ರದೇಶವನ್ನು ಆದುಕೊಂಡು ಮೂಡಣ ಕಡೆಗೆ ಹೊರಟನು.
ಹೀಗೆ ಅವರಿಬ್ಬರು ಪ್ರತ್ಯೇಕವಾದರು. ಅಬ್ರಹಾಮನು ಕಾನಾನ್ ದೇಶದಲ್ಲಿ ವಾಸ ಮಾಡಿದನು. ಲೋಟನು ಯೋರ್ದನ್ ಹೊಳೆಯ ಸುತ್ತಣ ಊರುಗಳಲ್ಲಿ ಗುಡಾರ ಹಾಕಿಸಿ ವಸತಿ ಮಾಡುತ್ತಾ ಸೋದೋಮಿಗೆ ಬಂದನು. ಅಲ್ಲಿ ನೋಡ್ರಿ, ಸೋದೋಮ್ ಅನ್ನುವಂಥದ್ದು ಒಂದು ದುಷ್ಟ ಸ್ಥಳ, ದುಷ್ಟ ಸ್ಥಳ. ಇಲ್ಲಿ ಇನ್ನೂ ಸೋದೋಮ್ ಗೊಮೋರವನ್ನ ದೇವರು ನಾಶ ಮಾಡಿರಲಿಲ್ಲ. ಈಗ ಅಬ್ರಹಾಮ ಹೇಳ್ತಾ ಇದ್ದಾನೆ, ನಿನ್ನ ದನ ಕಾಯುವವರೆಗೂ ನನ್ನ ದನ ಕಾಯುವವರೆಗೂ ನನಗೂ ನಿನಗೂ ಜಗಳ ಬೇಡಪ್ಪ. ನೀನು ಬಲಗಡೆಗೆ ಹೋಗೋದಾದ್ರೆ ನಾನು ಎಡಗಡೆಗೆ ಹೋಗ್ತೀನಿ, ನೀನು ಎಡಗಡೆಗೆ ಹೋಗೋದಾದ್ರೆ ನಾನು ಬಲಗಡೆಗೆ ಹೋಗ್ತೀನಿ ಅಂತ ಅವನು ಹೇಳ್ತಾನೆ. ಈಗ ಒಬ್ಬ ಬುದ್ಧಿವಂತ ಆಗಿರುವಂತವನು ಏನ್ ಮಾಡ್ಬೋದು? ನನ್ನ ಆಳುಗಳು ತಾನೇ ಜಗಳ ಮಾಡ್ತಾ ಇರೋದು, ಇವತ್ತು ನಿನ್ನಿಂದ ನಾನು ಆಶೀರ್ವಾದ ಹೊಂದ್ಕೊಂಡಿದ್ದೀನಿ, ನಿನ್ನನ್ನ ದೇವರು ಕರೆಯಲ್ಪಟ್ಟಿದ್ದಾರೆ, ನಿನ್ನನ್ನ ದೇವರು ಕರೆಯಲ್ಪಟ್ಟಾಗ ನಾನು ನಿನ್ನ ಸಂಗಡ ಬಂದೆ, ಇದರ ನಿಮಿತ್ತವಾಗಿ ನಾನು ಆಶೀರ್ವಾದ ಹೊಂದಿದ್ದೀನಿ, ನಿನ್ನನ್ನೆಂದಿಗೂ ನಾನು ಬಿಟ್ಟು ಹೋಗೋದಿಲ್ಲ ಎಂಬುದಾಗಿ ಬುದ್ಧಿ ಆದ್ರೂ ಬೇಕಲ್ಲ. ಆದರೆ ಇಲ್ಲಿ ಹೇಳಿದ ತಕ್ಷಣನೇ ಅವನನ್ನ ವಂಚಿಸಿದಂತ ಆತ್ಮ, ಅವನನ್ನ ಬೇರ್ಪಡಿಸುವ ಆತ್ಮ ಅವನ ಒಳಗಡೆ ಹೋಗಿ ಒಂದೇ ಸಾರಿ ಬೇರ್ಪಡ್ತಾರೆ. ಇಲ್ಲಿ ಯಾರು ಬೇರ್ಪಡೋದು ಅಂತಂದ್ರೆ ಅಬ್ರಹಾಮ ಅಲ್ಲ. ಇಲ್ಲಿ ಹೋಗೋದು ಯಾರು ಅಂತಂದ್ರೆ ಒಂದು ಒಳ್ಳೆಯ ಸ್ಥಳವನ್ನ, ನೀರಾವರಿ ಇರುವಂತ ಸ್ಥಳವನ್ನ, ಯೋರ್ದಾನ್ ಇರುವಂತಹ ಸ್ಥಳವನ್ನ ಅವನು ಆಯ್ಕೆ ಮಾಡಿ ಲೋಟ ಹೋಗ್ಬಿಡ್ತಾನೆ. ಆದ್ರೆ ಲೋಟ ದೇವರ ಮಾತನ್ನ ಕೇಳಲಿಲ್ಲ. ಪ್ರಿಯ ಸಹೋದರ ಸಹೋದರಿ, ಬೇರ್ಪಡಿಸುವಂತ ಆತ್ಮನ ನಿಮ್ಮ ಜೀವಿತದಲ್ಲಿ ಯಾವ ರೀತಿ ಆದ್ರೂ ಬೇಕಾದ್ರೂ ಇದು ಮಾಡ್ಬೋದು. ಈಗ ಇಲ್ಲಿ ಸೋದೋಮ್ ಗೊಮೋರಕ್ಕೆ ಹೋದ ನಂತರ ನಿಮ್ಮ ಅದನ್ನು ನೋಡೋದಾದ್ರೆ ಅಲ್ಲಿ ಸೋದೋಮ್ ಮೊದಲೇನಾಗ್ತದೆ, ಅವನು ಸಪರೇಟ್ ಆಗಿದ ತಕ್ಷಣನೇ ಅಲ್ಲಿ ಒಂದು ಘಟನೆ ನಡೀತದೆ. ಏನಂತಂದ್ರೆ ಲೋಟನ ಫ್ಯಾಮಿಲಿ ಅವನ ದನ ಕುರಿಗಳನ್ನ, ಅವನು ಸಾಕಿದಂತ ಪ್ರಾಣಿಗಳನ್ನ, ಅಲ್ಲಿದ್ದಂತ ಜನಗಳೆಲ್ಲಾರನ್ನು ಬೇರೆ ಒಬ್ರು ಬಂದು ಅವರನ್ನು ಸೂರೆ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಕತ್ಕೊಂಡು ಹೋಗ್ಬಿಡ್ತಾರೆ, ಅವನ್ನೆಲ್ಲ ಕಿಡ್ನಾಪ್ ಮಾಡ್ಬಿಡ್ತಾರೆ. ಕಿಡ್ನಾಪ್ ಮಾಡಿದ ನಂತರ ಅಲ್ಲಿ ಏನ್ ನಡೀತದೆ ಅಂದ್ರೆ ಅಬ್ರಹಾಮನೇ ಹೋಗಿ ಬಿಡಿಸ್ಬೇಕಾಗಿತ್ತು. ಅವಾಗ್ಲೂ ಬುದ್ಧಿ ಬರಲಿಲ್ಲ ಅವನಿಗೆ. ಹಲ್ಲೆಲೂಯ. ಪ್ರಿಯ ಸೋದರ ಸಹೋದರಿ, ಸಣ್ಣ ವಿಷಯದಲ್ಲೇ ನಿಮಗೆ ಎಚ್ಚರಿಕೆ ಆಗ್ಬೇಕು. ನಾನು ಯಾಕೆ ಆಶೀರ್ವಾದ ಮೊದಲಿಗೆ ಇಷ್ಟು ಆಶೀರ್ವದಿಸಲ್ಪಡ್ತಾ ಇದೆ, ಇಷ್ಟು ನನ್ನ ಅಭಿವೃದ್ಧಿ ಆಗ್ತಾ ಇದೆ, ಈಗ ಯಾಕೆ ಈ ವಿಷಯದಲ್ಲಿ ಆಶೀರ್ವಾದ ಹೊಂದೋದಿಕ್ಕೆ ಆಗ್ತಾ ಇಲ್ಲ? ನಾನು ಯಾವುದೇ ಒಂದು ಕೆಲಸಕ್ಕೆ ಹಾಕಿದ್ರು ಅದು ಬ್ಲೆಸ್ ಆಗ್ತಾ ಇತ್ತು, ಈಗ ಯಾಕೆ ಆಗ್ತಾ ಇಲ್ಲ? ಬೇರ್ಪಡಿಸುವ ಆತ್ಮ ದೇವರಿಂದ, ದೇವರ ಜೀವಿತದಿಂದ ನಿನ್ನನ್ನು ಬೇರ್ಪಡಿಸಿದೆ. ಮೊದಲು ಮಾಡುತ್ತಿದ್ದ ಪ್ರಾರ್ಥನೆಯನ್ನ ನೀನು ಮಾಡುತ್ತಿದ್ದೀಯಾ? ಮೊದಲು ವೈರಾಗ್ಯವಾಗಿ ದೇವರ ಸಮ್ಮುಖದಲ್ಲಿ ತಾಸುಗಟ್ಟಲೆ ನೀನು ಪ್ರಾರ್ಥನೆಯಲ್ಲಿ ಕೂತಿದ್ದೆ, ಈಗ ಕುತ್ಕೊಳ್ತಾ ಇದೀಯಾ? ಮೊದಲು ದೇವರ ವಾಕ್ಯಗಳನ್ನ ಧ್ಯಾನ ಮಾಡ್ತಿದ್ದೆ, ಈಗ ನೀನು ಮಾಡ್ತಾ ಇದೀಯಾ? ಈಗ ಮೊದಲಿಗೆ ದೇವರಿಗಾಗಿ ನೀನು ವೈರಾಗ್ಯವಾಗಿ ದೇವರಿಗೋಸ್ಕರ ಎಲ್ಲವನ್ನು ತ್ಯಾಗ ಮಾಡ್ತಿದ್ದೆ, ಈಗ ತ್ಯಾಗ ಮಾಡ್ತಾ ಇದೀಯಾ? ಅಲ್ಲೆಲೂಯ. ಕಾರಣ, ನಿನ್ನನ್ನು ಬೇರ್ಪಡಿಸುವ ಆತ್ಮ ಕೆಲಸ ಮಾಡ್ತಾ ಇದೆ ನಿನ್ನ ಒಳಗೆ. ಮೊದಲು ದೇವರಿಗೂ ನಿನಗೂ ಇದ್ದಂತ ಸಂಬಂಧ ನಿನ್ನ ಒಳಗಡೆ ಇಲ್ಲ.
ಅಂದ್ರೆ ಅರ್ಥ, ನೀನು ದೇವರಿಂದ ಬೇರ್ಪಟ್ಟಿದ್ದೀಯಾ. ಪ್ರಿಯ ಸಹೋದರ ಸಹೋದರಿ, ನೀನು ದೇವರಿಂದ ಬೇರ್ಪಡಿಸಿದ ಕ್ಷಣವೇ ನಿನ್ನ ಆಶೀರ್ವಾದವು ನಿನ್ನಿಂದ ನಾಶವಾಯ್ತದೆ. ಅದಾದ್ಮೇಲೆ ಮೊದಲು ಹಿಂಗಾದ ನಂತರ ಮತ್ತೆ ಸೋದೋಮ್ ಗೊಮೋರದ ಮೇಲೆ ದೇವರು ಬೆಂಕಿ ಹಾಕುವಂತ ಸಂದರ್ಭ ಬರ್ತದೆ. ಆಗ ಇವನು ದೇವರ ಹತ್ರ ಏನು ವಿಚಾರಣೆ ಮಾಡ್ದಲೆ, ಅಣ್ಣ ಹೇಳಿದ ತಕ್ಷಣನೇ ಇವನು ಓಡೋಗ್ಬಿಟ್ನಲ್ಲ, ಇವನಿಗೆ ಏನು ಪರಿಸ್ಥಿತಿ ಬರ್ತದೆ? ದನ ಕುರಿಗಳು ಅವನ ಆಳುಗಳು ಎಲ್ಲರೂ ಆ ಸೋದೋಮ್ ಗೊಮೋರದಲ್ಲಿ ನಾಶ ಆಗ್ತಾರೆ. ತನ್ನ ಹೆಂಡತಿಯು ಸಹ ನಾಶ ಆಗೋಗ್ತಾಳೆ. ಇಬ್ಬರು ಮಕ್ಕಳು ಮಾತ್ರನೇ ಉಳ್ಕೊಳ್ತಾರೆ ಅವನ ಜೊತೆಯಲ್ಲಿ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ನಿನಗೂ ದೇವರಿಗಿರುವ ಸಂಬಂಧ, ನಿನಗೂ ದೇವರಿಗಿರುವಂತ ಐಕ್ಯತೆ, ಅನ್ಯೋನ್ಯತೆ, ಅದನ್ನ ಮುರಿಯುವಂತ ಏನೇ ಆಗಿದ್ರು ಸರಿನೇ, ಅದು ಕೆಲಸ ಆಗಿದ್ರು ಸರಿನೇ, ಹಣಕಾಸುಗಳಾಗಿದ್ರು ಸರಿನೇ, ಕುಟುಂಬಗಳಾಗಿದ್ರು ಸರಿನೇ, ಅದು ಏನೇ ಆಗಿದ್ರು ಸರಿನೇ, ಅದರಿಂದ ನೀನು ಬೇರ್ಪಡಬೇಕು, ದೇವರ ಕಡೆಗೆ ಬೇರ್ಪಡಬೇಕು. ಇವತ್ತು ನಿನ್ನ ಆಶೀರ್ವಾದ, ನೀನು ದೇವರು ನಂಬಿದ ಕ್ಷಣ ನೀನು ಮಾಡುವ ಎಲ್ಲಾ ವಿಷಯಗಳಲ್ಲೂ ಸಫಲ ಆಗ್ತಾ ಇದೆ. ಈಗ ಆಗ್ತಾ ಇದೆಯಾ? ಈಗ ನೀನು ಸಮೃದ್ಧಿ ಆಗ್ತಾ ಇದೆಯಾ? ಈಗ ನೀನು ಆರೋಗ್ಯವಾಗಿದ್ದೀಯಾ? ನಿನಗೆ ಬರುವಂತ ಆದಾಯಗಳು ಮಲ್ಟಿಪ್ಲೈ ಆಗ್ತಾ ಇದೆಯಾ? ಅಭಿವೃದ್ಧಿ ಆಗ್ತಾ ಇದೆಯಾ? ನಿನಗೆ ಸಾಕಾಗ್ತಾ ಇಲ್ಲ ಬರುವಂತದ್ದು. ನೀನು ಮೊದಲು ದೇವರ ರಾಜ್ಯಕ್ಕಾಗಿ ಹೇರಳವಾಗಿ ಕೊಡ್ತಾ ಇದ್ದೆ, ಈಗ ನಿನ್ ಕೈಲಿ ಕೊಡೋದಕ್ಕೆ ಆಗ್ತಾ ಇಲ್ಲ. ಕಾರಣ ಏನು? ನಿನ್ನನ್ನು ಬೇರ್ಪಡಿಸುವ ಆತ್ಮ ನಿನ್ನ ಒಳಗಡೆ ಕೆಲಸ ಮಾಡ್ತಾ ಇದೆ. ನಿನ್ನ ಮುಂಭಾಗದಲ್ಲಿ ನಿನ್ನ ಜೊತೆಯಲ್ಲಿದ್ದು ನಿನ್ನ ಜೊತೆಯವರ ಸಂಗಡ ನಿನ್ನನ್ನು ವಂಚಿಸ್ತಾ ಇದೆ ಬೇರ್ಪಡಿಸುವಂತ ಆತ್ಮ. ಹಲ್ಲೆಲೂಯಾ. ಇಲ್ಲಿ ಏನಾಗ್ತದೆ? ಸೋದೋಮ್ ಗೊಮೋರ ಇನ್ನು ನಾಶವಾಗದಲ್ಲಿದ್ದಾಗ ಅವನು ಸೋದೋಮ್ ಗೊಮೋರನ ಆಯ್ಕೆ ಮಾಡ್ತಾನೆ. ಅವಾಗ್ಲೂ ಅವನು ಬುದ್ಧಿ ಬರಲಿಲ್ಲ. ಪ್ರಿಯ ಸಹೋದರ ಸಹೋದರಿ, ಈ ವಾಕ್ಯವನ್ನ ಕೇಳುವಂತ ನಿನಗೆ ದೇವರು ಹೇಳ್ತಾ ಇದ್ದಾರೆ, ಎಚ್ಚೆತ್ತುಕೋ. ನಾಶನ ಬರುವುದಕ್ಕಿಂತ ಮುಂಚೆ ಎಚ್ಚೆತ್ತುಕೋ. ಎಲ್ಲಿ ದೇವರಿಂದ ನಿನ್ನನ್ನು ಸೈತಾನನ ಬೇರ್ಪಡಿಸಿದ್ದಾನೋ ಪುನಃ ದೇವರಿಗೆ ಒಂದಾಗು. ದೇವರ ವಾಕ್ಯ ಹೇಳುತ್ತದೆ ಪ್ರಕಟಣೆ 2ನೇ ಅಧ್ಯಾಯದಲ್ಲಿ, ನೀನು ಎಲ್ಲಿ ಬಿದ್ದಿದ್ದೀಯೋ ಪುನಃ ನೆನಪು ಮಾಡಿಕೊಂಡು ಎದ್ದು ನೀನು ಮೊದಲು ಮಾಡ್ತಿದ್ದ ಕೃತ್ಯಗಳನ್ನು ನೀನು ಮಾಡು ಎಂಬುದು ಆ ವಾಕ್ಯ ಹೇಳುತ್ತದೆ. ನೀನು ಎಲ್ಲಿ ಬಿದ್ದಿದ್ದೀಯೋ, ಎಲ್ಲಿ ದೇವರಿಂದ ಬೇರ್ಪಟ್ಟಿದ್ಯೋ, ನೀನು ಮೊದಲು ಮಾಡ್ತಿದ್ದ ಪ್ರಾರ್ಥನೆಗಳನ್ನ, ಮೊದಲು ಮಾಡ್ತಿದ್ದಂತ ದೇವರ ವಾಕ್ಯ ಧ್ಯಾನಗಳನ್ನ ಪುನಃ ನೀನು ಮಾಡು. ಮೊದಲು ಮಾಡ್ತಿದ್ದಂತ ದೇವರ ಸುವಾರ್ತೆಗಳನ್ನ ಸಿಕ್ಕಿ ಸಿಕ್ಕದವರಿಗೂ ನೀನು ಸುವಾರ್ತೆ ಸಾರ್ತಾ ಇದೆ. ಇವತ್ತು ನೀನು ಸಾರ್ತಾ ಇದೆಯಾ? ದೇವರ ರಾಜ್ಯಕ್ಕಾಗಿ ಉಪಯೋಗ ಆಗ್ತಾ ಇದೆಯಾ? ಪ್ರಿಯ ಸಹೋದರ ಸಹೋದರಿ, ಕಾರಣ ನಿನ್ನನ್ನ ಸೈತಾನನು ವಂಚಿಸಿದ್ದಾನೆ, ನಿನ್ನನ್ನು ಸೈತಾನನು ಬೇರ್ಪಡಿಸಿದ್ದಾನೆ ದೇವರಿಂದ, ದೇವರ ಕಾರ್ಯಗಳನ್ನ ಮಾಡದ ಹಾಗೆ ಬೇರ್ಪಡಿಸಿದ್ದಾನೆ. ನಿನ್ನನ್ನು ನೀನು ಬಲಪಡಿಸಿಕೋ. ನಿನ್ನ ಆಶೀರ್ವಾದ ಎಲ್ಲಿದೆ ಎಂಬುದಾಗಿ ಅರ್ಥ ಮಾಡಿಕೋ. ಈಗ ಲೋಟನಿಗೆ ಏನು ಅರ್ಥ ಆಗ್ಬೇಕಾಗಿತ್ತು ಅಂದ್ರೆ, ಅಬ್ರಹಾಮನ ಜೊತೆಲಿದ್ದ ನಿಮಿತ್ತವಾಗಿ ನಾನು ಆಶೀರ್ವದಿಸಲ್ಪಟ್ಟಿದ್ದು ಅಂತ ಲೋಟನಿಗೆ ಮನವರಿಕೆ ಬರಬೇಕಾಗಿತ್ತು. ಆದ್ರೆ ಇಲ್ಲಿ ನಾನು ಐಶ್ವರ್ಯವಂತನಾಗಿದ್ದೀನಿ, ನಾನು ಅಭಿವೃದ್ಧಿ ಆಗಿದ್ದೀನಿ, ನನ್ನ ಹತ್ರದ ದನ ಕುರಿ ಬೆಳ್ಳಿ ಬಂಗಾರ ಎಲ್ಲ ಇದೆ, ನಾನು ಏನು ಮಾಡೋಕ್ಕಾಗಲ್ಲ ಎಂಬುದಾಗಿ ಹೋಗ್ಬಿಟ್ಟ. ಆದ್ರೆ ಅಲ್ಲ, ಅವನಿಗೂ ಅರ್ಥ ಆಗ್ದಲೇ ಇರೋದೇನಂದ್ರೆ, ಲೋಟನಿಗೆ ಅಬ್ರಹಾಮನನ್ನ ದೇವರು ಆಶೀರ್ವಾದವಾಗಿ ಇಟ್ಟಿದ್ರು. ಇವತ್ತು ನೀನು ದೇವರು ಕರೆಯಲ್ಪಟ್ಟಾಗ ನಿನ್ನ ಆಶೀರ್ವಾದ ಯಾರ ಜೊತೆ ಇಟ್ಟಿರ್ತಾರೆ ಗೊತ್ತಾ? ದೇವರು ಯಾರನ್ನ ನಿನ್ನ ಜೊತೆಗೆ ಹೊಂದಾಣಿಕೆಯಲ್ಲಿ ಕೊಟ್ಟಿರ್ತಾರೋ ಅವರ ಜೊತೆಯಲ್ಲಿ. ಅಬ್ರಹಾಮನ ರೀತಿಯಲ್ಲಿ ನಿನ್ನ ಲೈಫಲ್ಲಿ ಯಾರನ್ನ ಒಬ್ಬರನ್ನ ದೇವರು ಇಟ್ಟಿರ್ತಾರೆ. ಅಬ್ರಹಾಮನ ರೀತಿಯಲ್ಲಿ ಯಾರನ್ನ ಒಬ್ಬರು ನಿನ್ನ ಜೊತೆಗೆ ಹೊಂದಾಣಿಕೆಯಲ್ಲಿ ದೇವರ ಆತ್ಮದಲ್ಲಿ ತುಂಬಿಸಲ್ಪಟ್ಟವರಾಗಿರ್ತಾರೆ. ಅಂಥವರನ್ನ ನೀನು ಬೇರ್ಪಟ್ಟಾಗ ನಿನ್ನ ಆತ್ಮಿಕ ಜೀವಿತವು ಅಲ್ಲೇ ನಾಶವಾಗ್ತದೆ. ನಿನ್ನ ಆತ್ಮಿಕ ಜೀವಿತ ಅಲ್ಲೇ ನಿರ್ಮೂಲನೆ ಆಗ್ತದೆ. ದೇವರಿಗೂ ನಿನಗೂ ಯಾವುದೇ ಸಂಬಂಧ ಇರೋದಿಲ್ಲ. ಏನೋ ತಾನೋ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇರ್ತೀಯ, ನಿನ್ನದೇನೋ ತಾನೋ ಎಂಬುದಾಗಿ ಸಭೆಗೆ ಹೋಗ್ತೀಯ, ಏನೋ ತಾನೋ ಎಂಬುದಾಗಿ ಜೀವನ ಮಾಡ್ತಾ ಇರ್ತೀಯ, ನಿನಗೂ ದೇವರಿಗೂ ಸಂಬಂಧನೇ ಇಲ್ಲದ ಹಾಗೆ ಜೀವನ ಮಾಡ್ತಾ ಇರ್ತೀಯ. ಕಾರಣ, ಅಬ್ರಹಾಮನ ರೀತಿ, ಅಬ್ರಹಾಮನ ಅಂತ ಇರುವಂತ ಆಶೀರ್ವದಿಸಲ್ಪಟ್ಟಂತವರು, ಆತ್ಮಿಕವಾಗಿ ದೇವರೊಟ್ಟಿಗೆ ಬೆಳೆಸುವಂತವರು ಇಂದ ನೀನು ದೂರ ಆದಾಗ ನಿನ್ನ ಜೀವಿತ ಬೇರ್ಪಡ್ತದೆ, ನಿನ್ನ ಆತ್ಮಿಕ ಜೀವಿತ ಬೇರ್ಪಡ್ತದೆ. ಪ್ರಿಯ ಸೋದರ ಸೋದರಿ, ನಿನ್ನ ಲೈಫಲ್ಲಿ ಅಬ್ರಹಾಮನ ರೀತಿಯಲ್ಲಿ ದೇವರು ಯಾರನ್ನ ಇಟ್ಟಿದ್ದಾರೆ? ಅಬ್ರಹಾಮನ ರೀತಿಯಲ್ಲಿ ಆಶೀರ್ವದಿಸಲ್ಪಟ್ಟಂತವರು, ಆಶೀರ್ವಾದ ಮಾಡುವಂತವರು ಯಾರಿದ್ದಾರೆ? ಅಲ್ಲೆಲೂಯ. ಅರ್ಥ ಮಾಡ್ಕೊಳ್ರಿ. ಇವತ್ತು ನಿನ್ನನ್ನು ಬೇರ್ಪಡಿಸುವಂತ ಆತ್ಮ ಕೆಲಸ ಮಾಡ್ತಾ ಇದ್ರೆ, ಈ ಬೇರ್ಪಡಿಸುವಂತ ಆತ್ಮನಿಂದ ನೀನು ಬಿಡುಗಡೆ ಆಗ್ಬೇಕು. ಮೊದಲು ದೇವರಿಗಾಗಿ ಮಾಡುತ್ತಿದ್ದ ಕೃತ್ಯಗಳನ್ನ ನೀನು ಮಾಡ್ತಾ ಇದೀಯಾ? ಯೋಚನೆ ಮಾಡಿ ನೋಡ್ರಿ. ನೋಡ್ರಿ, ಪ್ರಕಟಣೆ 2ನೇ ಅಧ್ಯಾಯ 1ನೇ ವಚನವನ್ನು ನೋಡ್ರಿ. ಎಫೆಸದಲ್ಲಿರುವ ಸಭೆಯ ದೂತನಿಗೆ ಬರೆ, 7 ನಕ್ಷತ್ರಗಳನ್ನು ಬಲಗೈಯಲ್ಲಿ ಹಿಡಿದುಕೊಂಡು 7 ಚಿನ್ನದ ದೀಪಸ್ತಂಭಗಳ ಮಧ್ಯದಲ್ಲಿ ತಿರುಗಾಡುವ ಆತನು ಹೇಳುವುದೇನೆಂದರೆ, ನಿನ್ನ ಕೃತ್ಯಗಳನ್ನು, ಪ್ರಯಾಸಗಳನ್ನು, ತಾಳ್ಮೆಯನ್ನು ಬಲ್ಲೆನು, ನೀನು ದುಷ್ಟರನ್ನು ಸಹಿಸಲಾರಿ, ಅಪೋಸ್ತಲರೆಂಬುದಾಗಿ ನಿನ್ನ ಬಳಿಗೆ ಬಂದರು ತಮ್ಮನ್ನು ಅಪೋಸ್ತಲರಲ್ಲ, ಇವರು ಸುಳ್ಳಾದಂಥವರು ಎಂಬುದಾಗಿ ನೀನು ಅದನ್ನೆಲ್ಲ ಪರೀಕ್ಷೆ ಮಾಡಿ ತಿಳಿದುಕೊಂಡೆ, ಅವರು ಸುಳ್ಳುಗಾರರೆಂಬುದಾಗಿ ತಿಳಿದುಕೊಂಡು ನೀನು ತಾಳ್ಮೆ ಉಳ್ಳವನಾಗಿ ನನ್ನ ಹೆಸರಿನ ನಿಮಿತ್ತ ಬಾಧೆಗಳನ್ನು ಸಹಿಸಿಕೊಂಡು ಬೇಸರಗೊಳ್ಳಲಿಲ್ಲ. ಇದನ್ನೆಲ್ಲ ಬಲ್ಲೆನು, ಆದರೆ ಮೊದಲಿದ್ದ ಪ್ರೀತಿ ನಿನ್ನಲ್ಲಿ ಇಲ್ಲ. ಅಂದರೆ ಸೈತ ಪ್ರೀತಿ ನಿನ್ನ ಒಳಗಡೆ ಇಲ್ಲ ಅಂದ್ರೆ ಏನರ್ಥ ಗೊತ್ತಾ? ದೇವರ ಪ್ರೀತಿಯಿಂದ ಸೈತಾನನನ್ನ ಬೇರ್ಪಡಿಸಿದ್ದಾನೆ. ನಿನ್ನ ಒಳಗಡೆ ಸೈತಾನನ ಮೊದಲು ಏನ್ ಮಾಡಿದ ಗೊತ್ತಾ? ನೀನ್ ದೇವರ ಮೇಲೆ ಇಟ್ಟಂತ ಅಪಾರವಾದ ಪ್ರೀತಿ ಇದೆಯಲ್ಲ, ಆ ಪ್ರೀತಿಯಿಂದ ಸೈತಾನನನ್ನ ಬೇರ್ಪಡಿಸಿದ್ದಾನೆ. ಯಾಕೆಂದ್ರೆ ಯೋಚನೆ ಮಾಡಿ ನೋಡ್ರಿ, ನೀವು ಯಾರನ್ನ ಬಹಳವಾಗಿ ಪ್ರೀತಿ ಮಾಡ್ತೀರೋ ಅವರಿಗಾಗಿ ನೀನು ಪ್ರಾಣ ಕೊಡ್ಲಿಕ್ಕೂ ಸಹ ನೀನು ಮುಂದಕ್ಕೆ ಹೆಜ್ಜೆ ಇಟ್ಬಿಡ್ತೀಯ. ಅವರಿಗೆ ಪ್ರಾಣ ಕೊಡ್ಲಿಕ್ಕೂ, ಅವರಿಗೋಸ್ಕರ ಏನ್ ಮಾಡ್ಲಿಕ್ಕೂ, ಎಷ್ಟು ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಳ್ಳಲಿಕ್ಕೂ ನೀನ್ ಚಿಂತೆ ಮಾಡೋದಿಲ್ಲ. ನೀನ್ ಧೈರ್ಯವಾಗಿ ಇಟ್ಬಿಡ್ತೀಯ. ಯಾಕಂದ್ರೆ ನೀನು ಅವ್ರ ಮೇಲೆ ಇಟ್ಟಂತ ಪ್ರೀತಿ.
ಅವ್ರ ಮೇಲಿಟ್ಟ ಪ್ರೀತಿ, ಆ ಪ್ರೀತಿಯಿಂದ ನೀನ್ ದೇವರನ್ನು ನಂಬಿದ ಕ್ಷಣ, ನೀನ್ ದೇವರ ಮೇಲೆ ಇಟ್ಟಂತ ಪ್ರೀತಿ ನೀನ್ ಎಲ್ಲವನ್ನ ಸಹಿಸಿಕೊಳ್ಳುವಂತೆ ಮಾಡ್ತು. ಆದ್ರೆ ಈಗ ಏನು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಒಂದು ಮಾತನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಒಂದು ಅವಮಾನಗಳನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಒಂದು ಕಷ್ಟ ಬಂದ್ರೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಕಾರಣ ಏನ್ ಗೊತ್ತಾ? ದೇವರಿಂದ ನಿನ್ನನ್ನ ಸೈತಾನನು ಬೇರ್ಪಡಿಸಿದ್ದಾನೆ. ದೇವರ ಪ್ರೀತಿಯಿಂದ ನಿನ್ನನ್ನ ಬೇರ್ಪಡಿಸಿದ್ದಾನೆ. ನೀನು ಯಾವಾಗ ದೇವರಿಂದ, ದೇವರ ವಾಕ್ಯಗಳಿಂದ, ದೇವರ ಪ್ರೀತಿಯಿಂದ ನೀನು ಬೇರ್ಪಟ್ಟೋ, ಅವಾಗ್ಲೇ ನಿನ್ನ ಜೀವಿತ, ಆತ್ಮಿಕ ಜೀವಿತ ಬಿದ್ದು ಹೋಯ್ತು. ಹಲ್ಲೆಲೂಯಾ. ಪ್ರಿಯ ಸಹೋದರ ಸಹೋದರಿ, ಎಚ್ಚೆತ್ತುಕೋ, ಎಚ್ಚರಗೊಳ್ಳು, ನಿದ್ದೆಯಿಂದ ಎಚ್ಚರಗೊಳ್ಳು. ಬೇರ್ಪಡಿಸಿರುವಂತ ಸೈತಾನನನ್ನ ತುಳಿದು ಎದ್ದು ನಿಂತುಕೋ. ದೇವರಿಗೆ ಮೊದಲು ಮಾಡುತ್ತಿದ್ದ ಕೃತ್ಯಗಳನ್ನು ಮಾಡು. ದೇವರ ವಾಕ್ಯ ಹೇಳ್ತದೆ ನೋಡ್ರಿ, ಇದನ್ನೆಲ್ಲ ಬಲ್ಲೆನು, ಆದರೆ ಮೊದಲು ನಿನಗಿದ್ದ ಪ್ರೀತಿಯನ್ನು ನೀನು ಬಿಟ್ಟು ಬಿಟ್ಟಿದ್ದೆ ಎಂದು ನಿನ್ನ ಮೇಲೆ ನಾನು ತಪ್ಪು ಹೊರಿಸಬೇಕಾಗಿದೆ. ಆದುದರಿಂದ ನೀನು ಎಲ್ಲಿ ಬಿದ್ದಿದ್ದೀಯೋ ಅದನ್ನು ನಿನ್ನ ನೆನಪಿಗೆ ತಂದುಕೊಂಡು ದೇವರ ಕಡೆ ತಿರುಗಿಕೋ. ನೀನು ಮೊದಲು ಮಾಡುತ್ತಿದ್ದ ಕೃತ್ಯಗಳನ್ನ ಮಾಡು. ಹಲ್ಲೆಲೂಯಾ. ದೇವರಿಗಾಗಿ ಏನ್ ಮಾಡ್ತಾ ಇದೆ? ದೇವರಿಗೋಸ್ಕರ ಏನೆಲ್ಲ ಪ್ರಯಾಸ ಪಡ್ತಾ ಇದೆ? ದೇವರಿಗೋಸ್ಕರ ಯಾವ್ಯಾವ ರೀತಿ ನೀನು ನಿನ್ನ ಜೀವಿತವನ್ನ ತ್ಯಾಗ ಮಾಡಿದ್ದೆ? ಇವತ್ತು ನೀನು ಮಾಡ್ತಾ ಇದೀಯಾ? ಕಾರಣ, ದೇವರ ಪ್ರೀತಿಯಿಂದ ನಿನ್ನನ್ನು ಬೇರ್ಪಡಿಸಿದ್ದಾನೆ. ದೇವರ ಪ್ರೀತಿ ನಿನ್ನ ಒಳಗಡೆ ಇದೆಯಾ? ನಿಜವಾಗಿಯೂ ದೇವರ ಪ್ರೀತಿ ಮಾಡ್ತಾ ಇದೆಯಾ, ಇಲ್ಲ ನಾಟಕ ಮಾಡ್ತಾ ಇದೆಯಾ? ನಾನು ದೇವರನ್ನ ಪ್ರೀತಿಸ್ತಾ ಇದ್ದೀನಿ, ದೇವರಂದ್ರೆ ನನ್ಗೆ ಬಹಳ ಪ್ರೀತಿ, ನನ್ಗೆ ಬಹಳ ಇಷ್ಟ, ಯೇಸು ಇಲ್ಲ ಅಂದ್ರೆ ನಾನು ಇರೋದಕ್ಕೆ ಆಗಲ್ಲ, ಅವರೇ ನನ್ನ ಪ್ರಾಣ, ಅವರೇ ನನ್ನ ಸರ್ವಸ್ವ, ಡೈಲಾಗು ಹೊಡಿಬೋದಪ್ಪ. ಆದರೆ ನಿಜವಾಗಿಯೂ ನಿನ್ನ ಹೃದಯ ಮುಟ್ಕೊಂಡು ನಾವು ಯೋಚನೆ ಮಾಡ್ರಿ, ದೇವರನ್ನ ನಿಜವಾಗಿಯೂ ಪ್ರೀತಿ ಮಾಡ್ತಾ ಇದೆಯಾ, ಇಲ್ಲ ನಟನೆ ಮಾಡ್ತಾ ಇದೆಯಾ? ಸೈತಾನು ನಿನ್ನನ್ನ ಬೇರ್ಪಡಿಸ್ಬಿಟ್ಟಿದ್ದಾನೆ. ಸೈತಾನು ನಿನ್ನನ್ನ ಬೇರ್ಪಡಿಸಿದ್ದಾನೆ ದೇವರಿಂದ, ದೇವರ ಪ್ರಾರ್ಥನೆಯ ಜೀವಿತದಿಂದ ಬೇರ್ಪಡಿಸಿದ್ದಾನೆ, ವಾಕ್ಯದಿಂದ ಬೇರ್ಪಡಿಸಿದ್ದಾನೆ, ಆತ್ಮಿಕ ಜೀವಿತದಿಂದ ಬೇರ್ಪಡಿಸಿದ್ದಾನೆ, ಪ್ರತಿ ಒಂದೊಂದು ದೇವರಿಗೆ ಸಂಬಂಧಪಟ್ಟ ಕಾರ್ಯಗಳಿಂದ ಬೇರ್ಪಡಿಸಿದ್ದಾನೆ, ಆತ್ಮಿಕವಾದ ಜನರಿಂದ ನಿನ್ನನ್ನ ಬೇರ್ಪಡಿಸಿದ್ದಾನೆ. ಹಲ್ಲೆಲೂಯಾ. ಇದನ್ನ ಎಚ್ಚೆತ್ತುಕೊಂಡು ನೀನೆ ಮನ ತಿರುಗು. ನೋಡ್ರಿ, ಇನ್ನೊಂದು ವಾಕ್ಯವನ್ನು ಓದ್ಕೊಳ್ಳೋಣ. ಅಪೊಸ್ತಲರ ಕೃತ್ಯ 15ನೇ ಅಧ್ಯಾಯ 36ನೇ ವಚನ. ಕೆಲವು ದಿನಗಳಾದ ಮೇಲೆ ಪೌಲನು ಬರ್ನಬನಿಗೆ, ನಾವು ಕರ್ತನ ವಾಕ್ಯವನ್ನ ಸಾರಿದ ಊರುಗಳಿಗೆ ತಿರುಗಿ ಹೋಗಿ ಅಲ್ಲಿರುವ ಸಹೋದರರನ್ನು ಹೇಗಿದ್ದಾರೆ ಎಂಬುದಾಗಿ ನೋಡೋಣ ಬಾ ಎಂಬುದಾಗಿ ಪೌಲ ಕರೀತಾ ಇದ್ದಾನೆ. ಯಾರನ್ನ? ಬರ್ನಬನ. ಓಕೆ, ಆಯ್ತು ಅಂತ ಹೇಳ್ಕೊಂಡಾಗ ಅಲ್ಲಿ ಏನ್ ನಡೀತಾ ಇದೆ ಅಂತಂದ್ರೆ, ಈಗ ಪೌಲ ಮತ್ತೆ ಬರ್ನಬನ ಇಬ್ಬರನ್ನು ಯಾರು ಒಂದು ಮಾಡಿದ್ದು? ದೇವರೊಂದು ಮಾಡಿದ್ದು. ಅವರಿಬ್ರು ಒಬ್ರಿಗೊಬ್ರು ಒಂದಾಗ್ಲಿಲ್ಲ. ಇವರು ಈಗ ಇವರು ದೇವರನ್ನ ನಂಬಿಲ್ಲ ಅಂದಿದ್ರೆ ಇವರಿಬ್ರು ಒಂದಾಗ್ತಾ ಇದ್ರ? ಇಲ್ಲ. ಇವತ್ತು ನಿನ್ನ ಲೈಫಲ್ಲೂ ಅಷ್ಟೇ ಅಪ್ಪ. ನಿನ್ನನ್ನ ಒಬ್ರನ್ನ ಯಾವ ಒಬ್ಬರಿಗೆ ಒಬ್ರು ಪಾಸ್ಟರ್ಗಾಗಿರ್ಬೋದು, ಒಬ್ಬ ಆತ್ಮಿಕವಾಗಿರುವಂತ ವ್ಯಕ್ತಿಗಾಗಿರ್ಬೋದು, ನಿನ್ನನ್ನು ಒಂದು ಮಾಡ್ತಾರೆ ಅಂತಂದ್ರೆ ಒಂದು ಕೆಲಸಕ್ಕೆ ಆಗಿರ್ಬೋದು, ದೇವರು ಕೊಡುವಂತ ಸ್ಥಳಗಳಿಗಾಗಿರ್ಬೋದು, ನಿನ್ನನ್ನು ಅಲ್ಲಿ ಸೇರಿಸ್ತಾರೆ ಅಂತಂದ್ರೆ ಅದರ ಅರ್ಥ ಅಲ್ಲಿ ದೇವರ ರಾಜ್ಯ ಏನೋ ಕಟ್ಟಬೇಕಾಗಿದೆ. ಇವತ್ತು ನಾವೇನ್ ಮಾಡ್ತೀವಿ? ನಾವು ಶಾರೀರಿಕವಾಗಿ ಯೋಚನೆಗಳು ಮಾಡ್ತೀವಿ, ನಾವು ಲಾಭಕ್ಕಾಗಿ ಯೋಚನೆ ಮಾಡ್ತೀವಿ, ನಮ್ಮ ಜೀವಿತ ಹಿಂಗಿರ್ಬೇಕು ಹಂಗಿರ್ಬೇಕು ಎಂಬುದಾಗಿ ಯೋಚನೆ ಮಾಡ್ತೀವಿ. ಅದೇ ನೀನು ಮಾಡುವಂಥದ್ದು ದೊಡ್ಡ ತಪ್ಪು. ಈಗ ದೇವರು ಇವರಿಬ್ಬರನ್ನ ಒಂದು ಮಾಡಿದ್ದಾರೆ. ನೋಡ್ರಿ, ಇಲ್ಲಿ ಏನ್ ನಡೀತದೆ, ಸೈತಾನನು ಇವರನ್ನ ಯಾವ ರೀತಿ ಬೇರ್ಪಡಿಸ್ತಾನೆ ಎಂಬುದಾಗಿ ನೋಡೋಣ. 37ನೇ ವಚನ, ಬರ್ನಬನು ಮಾರ್ಕನೆನಿಸಿಕೊಳ್ಳುವ ಯೋಹಾನನ ತಮ್ಮನು, ಅಂದ್ರೆ ಮಾರ್ಕ ನೆನೆಸಿಕೊಳ್ಳುವಂತವನು ಅಂದ್ರೆ ಯೋಹಾನನ ತಮ್ಮನು, ತಮ್ಮ ಸಂಗಡ, ಯೋಹಾನನು ತಮ್ಮ ಸಂಗಡ ಕರೆದುಕೊಂಡು ಹೋಗಬೇಕೆಂದಾಗ ಪೌಲನು ತಮ್ಮೊಂದಿಗೆ ಕೆಲಸಕ್ಕೆ ಬಾರದೆ ಪಾಪುಲ್ಯದಲ್ಲಿ ನಮ್ಮನ್ನು ಬಿಟ್ಟವನನ್ನು ಕರೆದುಕೊಂಡು ಹೋಗುವುದು ತಕ್ಕದ್ದಿಲ್ಲವೆಂದು ನೆನೆಸಿದನು. ಈ ವಿಷಯದಲ್ಲಿ ತೀಕ್ಷ್ಣವಾದ ವಾಗ್ವಾದ ಉಂಟಾಗಿ ಅವರು ಒಬ್ಬರಿಗೊಬ್ಬರು ಅಗಲಿದರು. ಅಲ್ಲೆಲೂಯ. ನೋಡಿದ್ರ ಇಲ್ಲಿ ಯಾವ ರೀತಿ ಬೇರ್ಪಡ್ತಾ ಇದ್ದಾರೆ? ಒಂದೊಂದು ಸಣ್ಣ ಸಣ್ಣ ವಿಷಯಗಳಿಂದ, ಸಣ್ಣ ಸಣ್ಣ ಮಾತುಗಳಿಂದ ಇವತ್ತು ಕುಟುಂಬಗಳಲ್ಲಿ ಒಂದು ಬೇರ್ಪಡಿಸುವಿಕೆ. ಯಾರೋ ಒಬ್ಬ ಮೂರನೇ ವ್ಯಕ್ತಿ ಕುಟುಂಬದಲ್ಲಿ ಪ್ರವೇಶ ಮಾಡೋದ್ರಿಂದ ಕುಟುಂಬಗಳೇ ಒಡೆದಾಕಲ್ಪಡ್ತದೆ. ಗಂಡ ಹೆಂಡತಿಯ ಸುಖವನ್ನ ಒಡೆದಾಕುವಂಥದ್ದು ಅದು ಯಾರೇ ಆಗಿದ್ರು ಸರಿನೇ, ತಂದೆ ತಾಯಿಗಳಾಗಿದ್ರು ಸರಿನೇ, ಅತ್ತೆ ಮಾವಂದಿರಾಗಿದ್ರು ಸರಿನೇ, ಅಣ್ಣ ತಮ್ಮಂದಿರಾದ್ರೂ ಸರಿನೇ, ಎಲ್ಲ ಯಾರೇ ಆಗಿದ್ರು ಸರಿನೇ, ನಿನ್ನ ಇಬ್ಬರ ಮಧ್ಯದಲ್ಲಿ ಒಂದು ಬಿರುಕುತನ ತರುವಂಥದ್ದು ಅದು ಸೈತಾನನು ತರ್ತಾ ಇದ್ದಾನೆ. ಅದರಿಂದ ನೀನು ಎಚ್ಚರಗೊಳ್ಳಬೇಕು, ಅದರಿಂದ ನೀನು ಮನ ತಿರುಗಬೇಕು. ಯಾವುದು ದೇವರಿಂದ ಬಂದಿದ್ದು, ಯಾವುದು ಸೈತಾನಿಂದ ಬಂದಿದ್ದು ಎಂಬುದಾಗಿ ಅರ್ಥ ಮಾಡ್ಕೊಳ್ಬೇಕು. ಸೈತಾನನು ಬಂದು ನಿಮ್ಮನ್ನ ಬೇರ್ಪಡಿಸಲ್ಲ, ಒಬ್ಬನ ಮೂಲಕವಾಗಿ ಬಂದು ಆ ನಿಮ್ಮ ಜೀವಿತವನ್ನ ಬೇರ್ಪಡಿಸ್ತಾನೆ. ಯಾರಿಂದ? ದೇವರಿಂದ, ದೇವರ ಆಶೀರ್ವಾದದಿಂದ, ದೇವ ಜನರಿಂದ, ಆತ್ಮಿಕವಾಗಿ ಬೆಳೆಸುವಂತ ಕಾರ್ಯಗಳಿಂದ ನಿನ್ನನ್ನು ಬೇರ್ಪಡಿಸ್ತಾನೆ. ಪೌಲ ಮತ್ತೆ ಬರ್ನಬ ಇಬ್ಬರನ್ನ ದೇವರೊಂದು ಮಾಡಿದ್ದಾರೆ ಸೇವೆ ಮಾಡ್ಲಿಕ್ಕಾಗಿ ಅಂತ. ಇಲ್ಲಿ 15 ಅಧ್ಯಾಯದವರೆಗೂ ಅವರು ಬಲವಾಗಿ ಸೇವೆ ಮಾಡ್ತಾ ಬಂದಿದ್ದಾರೆ. ಅವ್ರ ಮೂಲಕವಾಗಿ ಎಷ್ಟೋ ಅದ್ಭುತಗಳನ್ನು ನಡೆದಿದೆ. ಆದರೆ 16ನೇ ವಚನಕ್ಕೆ ಕಾಲಿಡುವಂತ, 16ನೇ ಅಧ್ಯಾಯಕ್ಕೆ ಕಾಲಿಡುವುದಕ್ಕೆ ನಮ್ಮ ಒಂದು ಸಂದರ್ಭದಲ್ಲಿ ಇವರಿಬ್ಬರು ಅಗಲುತ್ತಾ ಇದ್ದಾರೆ. ಅಂದ್ರೆ ಈಗ ಪೌಲ ತೆಗೆದುಕೊಂಡ ನಿರ್ಧಾರ ಒಂದು ಒಳ್ಳೆಯದು. ಯಾಕಂದ್ರೆ ಕೆಲಸಕ್ಕೆ ಬಾರದಲ್ಲಿರುವಂತವ್ರನ್ನ ಕಟ್ಕೊಂಡು ಏನ್ ಮಾಡ್ತೀರಾ? ಯೋಚನೆ ಮಾಡ್ರಿ. ಈಗ ಕೆಲಸಕ್ಕೆ ಬರ್ದಲ್ಲೇ ಇರೋರ್ನ ನಿಮ್ ಜೊತೆ ಹಿಡ್ಕೊಂಡು ತಿರ್ಗಾಡ್ತೀರಾ? ಕೆಲಸಕ್ಕೆ ಬರ್ದಲ್ಲೇ ಇರುವಂತವ್ರ ಜೊತೆಲಿ ನೀವು ಕಾಲ ಹರಣ ಮಾಡ್ತೀರಾ? ಇಲ್ಲ ಅವ್ರಿಗೆ ನೀವು ದುಡ್ಡು ಕೊಡ್ತೀರಾ? ಯೋಚನೆ ಮಾಡಿ ನೋಡ್ರಿ. ಪೌಲನು ಅದೇ ರೀತಿಯಾಗಿ ದೇವರಾತ್ಮನಿಂದ ತುಂಬಿ ಹೇಳ್ತಾ ಇದ್ದಾನೆ, ಕೆಲಸಕ್ಕೆ ಬಾರದಲ್ಲಿರುವಂತವ್ರನ್ನ ಕಟ್ಕೊಂಡು ನಾನು ಏನ್ ಮಾಡ್ಲಿ? ಇವನು ಪಾಪುಲ್ಯದಲ್ಲಿ ನಮ್ಮನ್ನ ಬಿಟ್ಟು ಹೇಳ್ದಲ್ಲಿ ಕೇಳದಲ್ಲಿ ಓಡೋದ್ನಲ್ಲ, ಇವನನ್ನ ಯಾಕೆ ಕರೆದುಕೊಂಡು ಹೋಗ್ಬೇಕು, ಬೇಡ ಎಂಬುದಾಗಿ ಹೇಳ್ತಾ ಇದ್ದಾನೆ. ಆದ್ರೆ ಬರ್ನಬ ಮತ್ತೆ ಅವ್ರಿಗೂ ಇಬ್ರಿಗೂ ಒಂದು ತೀಕ್ಷ್ಣವಾದ ಮಾತುಕತೆ ನಡೆದ ನಿಮಿತ್ತವಾಗಿ ಒಬ್ಬರೊಬ್ಬರು ಈ ಒಂದು ಕಾರ್ಯದ ನಿಮಿತ್ತವಾಗಿ ಅಗಲುತ್ತಾ ಇದ್ದಾರೆ, ಬೇರ್ಪಟ್ಟರು.
ಆದ್ರೆ ಇಲ್ಲಿ ನಾನು ಇದರಲ್ಲಿ ಏನ್ ನೋಡ್ಬೇಕು ಅಂತಂದ್ರೆ, ಇಲ್ಲಿ ಪೌಲನು ದೇವರಾತ್ಮನಿಂದ ನಡೆಸಲ್ಪಟ್ಟ ನಿಮಿತ್ತವಾಗಿ ನೋಡ್ರಿ, ಇಲ್ಲಿ ನಿಮ್ಗೆ ಹೇಳ್ತೀನಿ, ಬರ್ನಬನು ಮಾರ್ಕನನ್ನು ಕರೆದುಕೊಂಡು ಸಮುದ್ರ ಮಾರ್ಗವಾಗಿ ಕುಪ್ರ ದ್ವೀಪಕ್ಕೆ ಹೋದನು. ಇಷ್ಟೇ. ಇವನ ಕುರಿತಾಗಿ ಮುಂದೆ ಎಲ್ಲೂ ಬರೀಲೇ ಇಲ್ಲ ಬೈಬಲ್ ಅಲ್ಲಿ. ಅವನ ಕುರಿತಾಗಿ ಮಾತಾಡ್ಲೇ ಇಲ್ಲ. ಯಾಕೆ? ನೀನು ಯಾವಾಗ ದೇವರಿಂದ ಬೇರ್ಪಡ್ತೀಯೋ, ದೇವರ ಚಿತ್ತದಿಂದ ಬೇರ್ಪಡ್ತೀಯೋ, ನೀನು, ನಿನ್ನ ಆಶೀರ್ವಾದ, ನಿನ್ನ ಎಲ್ಲ ಕಾರ್ಯಗಳು ಅಲ್ಲಿಂದ ನಾಶವಾಗ್ತದೆ. ಒಂದೊಂದೇ ಒಂದೊಂದೇ ನಾಶವಾಗ್ತದೆ, ಒಂದೊಂದೇ ಒಂದೊಂದೇ ನಾಶವಾಗ್ತದೆ. ದೇವರ ಚಿತ್ತವನ್ನ ಹುಡುಕಿ ಓಡಬೇಕು. ದೇವರ ಚಿತ್ತ ಉದ್ದೇಶಗಳನ್ನ ಹುಡುಕಿ ನಡಿಬೇಕು. ಯಾರ ಜೊತೆಲಿರ್ಬೇಕು ಅದು ದೇವರ ಚಿತ್ತ ಆಗಿರ್ಬೇಕು. ಯಾರ್ಯಾರನ್ನ ಕಂಡ್ಕೊಂಡವ್ರನ್ನೆಲ್ಲ ನಾವು ಜೊತೆಗೆ ಸೇರಿಸ್ಕೊಳ್ಳೋದಲ್ಲ. ನಿನ್ನ ಜೊತೆಯಲ್ಲಿರುವಂತವ್ರು ದೇವರ ಚಿತ್ತ ಇದ್ದಾರಾ? ನಿನ್ನ ಜೊತೆಯಲ್ಲಿ ಸ್ನೇಹ ಬಾಂಧವ್ಯದಲ್ಲಿ ಇರುವಂತವ್ರು ದೇವರ ಚಿತ್ತವಾಗಿದ್ದಾರಾ? ದೇವರ ಹತ್ರ ಕೇಳಿ ಸ್ನೇಹ ಬಾಂಧವ್ಯ ಮಾಡಿದ್ದೀಯಾ? ಅದು ದೇವರು ಒಂದು ಮಾಡಿದ್ದ? ಅಲ್ಲೆಲೂಯ. ನಿನ್ನ ಜೀವಿತವನ್ನ ನೀನು ಅರ್ಥ ಮಾಡಿಕೊ. ನಿನ್ನನ್ನ ಒಬ್ಬರು ನಿನ್ನ ಜೊತೆಯಲ್ಲಿ ಒಂದು ಮಿಂಗಲ್ ಆಗ್ತಾರೆ ಅಂದ್ರೆ ಅವರಿಂದ ನಿನಗೆ ಆಶೀರ್ವಾದ ಇರಬೇಕು. ಅವು ನಿನ್ನಿಂದ ಅವ್ರಿಗೆ ಆಶೀರ್ವಾದ ಇರಬೇಕು, ಅವರಿಂದ ನಿನಗೆ ಆಶೀರ್ವಾದ ಇರಬೇಕು. ಈ ರೀತಿಯಾಗಿರುವಂಥದ್ದು ಒಂದು ದೇವರು ನಿನಗೋಸ್ಕರ ಸಹಾಯಕರನ್ನ ಕಳಿಸಿರ್ತಾರೆ. ಅಲ್ಲೆಲೂಯ. ಪ್ರಿಯ ಸೋದರ ಸೋದರಿ, ಇವತ್ತು ನಿನ್ನ ಜೊತೆಗೆ ಒಬ್ರು ಬರ್ತಾರೆ ಅಂತಂದ್ರೆ ಅದು ನಿನ್ನ ಜೀವಿತವ ಇನ್ನೂ ಅಭಿವೃದ್ಧಿ ಆಗ್ತಾ ಹೋಗ್ಬೇಕು. ಒಂದು ಬದಲಾವಣೆ, ಒಂದು ವ್ಯತ್ಯಾಸ ಇರಬೇಕು. ಆಶೀರ್ವಾದದಲ್ಲಿ ವ್ಯತ್ಯಾಸ ಇರಬೇಕು. ನೀನಿರುವಂತಹ ಸ್ಥಾನದಿಂದ ಕೆಳಗೆ ಬೀಳಿಸುವಂತ ಯಾವುದೇ ಕಾರ್ಯ, ಯಾವುದೇ ಮನುಷ್ಯ ಆದ್ರೂ ಅದು ಸೈತಾನನು ನಿನ್ನನ್ನು ಬೇರ್ಪಡಿಸಿದ್ದಾನೆ, ಆಶೀರ್ವಾದದಿಂದ ಬೇರ್ಪಡಿಸಿದ್ದಾನೆ. ನೋಡ್ರಿ ಇಲ್ಲಿ, ಅದಾದ್ಮೇಲೆ 40ನೇ ವಚನ, ಪೌಲನು ಸೀಲನನ್ನು ಆರಿಸಿಕೊಂಡು, ನೋಡ್ರಿ, ಸಹೋದರರಿಂದ ಕರ್ತನ ಕೃಪಾಶ್ರಯಕ್ಕೆ ಒಪ್ಪಿಸಲ್ಪಟ್ಟವನಾಗಿ ಹೊರಟು ಸಿರಿಯಾ, ಕಿಲಿಕ್ಯ ಸೀಮೆಗಳಲ್ಲಿ ಸಂಚರಿಸುತ್ತಾ ಸಭೆಗಳನ್ನು ದೃಢಪಡಿಸಿದನು. ಹಲ್ಲೆಲೂಯಾ. ನೋಡ್ರಿ, ಪೌಲ ಸೀಲನ ಕರೆದುಕೊಂಡು ಹೋಗ್ತಾ ಇದ್ದಾನೆ. ನೋಡ್ರಿ, ಅದು 16ನೇ ವಚನ ನೋಡೋದಾದ್ರೆ ಅಲ್ಲಿ ಒಂದು ಕಣಿ ಹೇಳುವಂತ ದುರಾತ್ಮ ಬರ್ತದೆ. ಅವರನ್ನು ಹೊಡಿತಾರೆ, ಬಡಿತಾರೆ, ಜೈಲಿಗೆ ಹಾಕ್ತಾರೆ. ಆದ್ರೆ ಇಲ್ಲಿ ಒಂದು ದೊಡ್ಡ ಅದ್ಭುತ ಇವ್ರ ಮೂಲಕವಾಗಿ ದೇವರು ನಡೆಸ್ತಾರೆ. ಸೀಲನನ್ನು ಪೌಲನನ್ನ ದೇವರು ಬಲವಾಗಿ ಉಪಯೋಗ ಮಾಡ್ತಾರೆ. ಹಲ್ಲೆಲೂಯಾ. ಪ್ರಿಯ ಸೋದರ ಸೋದರಿ, ನೀನು ತೆಗೆದುಕೊಳ್ಳುವಂತ ನಿರ್ಧಾರ ದೇವರಿಂದ ಬಂದಿದ್ದ ಇಲ್ಲ ಸೈತಾನಿಂದ ಬಂದಿದ್ದ? ನೀನು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಸರಿನೇ, ನೋಡ್ರಿ, ದೇವರಿಂದ ನಿನ್ನನ್ನು ದೂರಪಡಿಸುವಂತ ಒಂದು ವಸ್ತು, ಒಂದು ಕೆಲಸ, ಒಂದು ಹಣ, ಒಂದು ಸ್ನೇಹ ಬಾಂಧವ್ಯ, ಒಂದು ಕುಟುಂಬ ಏನೇ ಆಗಿದ್ರು ಸರಿನೇ, ಅದು ಸೈತಾನಿಂದ ನಿನಗೆ ಕಳಿಸಲ್ಪಟ್ಟಂತ ಬೇರ್ಪಡಿಸುವಂತ ಆತ್ಮವಾಗಿದೆ.
ನಿನ್ನ ಜೀವಿತವನ್ನ ನಿನ್ನ ಆಶೀರ್ವಾದದಿಂದ, ನಿನ್ನ ಸಮಾಧಾನದಿಂದ, ನಿನ್ನ ಆರೋಗ್ಯದಿಂದ, ನಿನ್ನ ನೆಮ್ಮದಿಯಿಂದ ಬೇರ್ಪಡಿಸುವುದೇ ಸೈತಾನನ ಉದ್ದೇಶ. ಇವತ್ತು ನಿನ್ನ ಜೀವಿತದಲ್ಲಿ ದೇವರಿಂದ ಬೇರ್ಪಡಿಸುವಂತ ಏನೇ ಆಗಿದ್ರು ಸರಿನೇ, ಮೊದಲು ಅದರಿಂದ ಹೊರಗಡೆ ಬರ್ರಿ, ಅದನ್ನ ತಳ್ಳಿಬಿಡ್ರಿ, ಅದು ನಿಮ್ಗೆ ಬೇಡ. ದೇವರ ರಾಜ್ಯಕ್ಕೆ ಸಂಬಂಧಪಟ್ಟ ಕಾರ್ಯಗಳನ್ನ ಮಾಡ್ರಿ. ನಿಮ್ಮ ಜೀವಿತದಲ್ಲಿ ದೇವರು ಒಂದು ಆಶೀರ್ವಾದವನ್ನು ಹೊತ್ತು ತರ್ತಾನೆ. ಅಲ್ಲೆಲೂಯ. ಇನ್ನು ಬಹಳ ಹೇಳಲಿಕ್ಕೆ ಬಹಳ ಉಂಟು, ಇನ್ನು ಬಹಳ ಉಂಟು. ಹೇಳ್ತಾ ಇದ್ರೆ ಹೇಳ್ತಾನೆ ಇರ್ಬೋದು, ಎಲ್ಲೆಲ್ಲೆಲ್ಲ ಬೇರ್ಪಡಿಸುವಿಕೆಗಳು ಉಂಟಾಯ್ತು ಎಂಬುದಾಗಿ. ಇವತ್ತು ಅದೇ ಅಪೊಸ್ತಲರಲ್ಲಿ ಇದ್ದಂತ 12 ಮಂದಿಯಲ್ಲಿ ಇದ್ದಂತ ಒಬ್ಬ ಇಸ್ಕರಿತ ಯೂದ, ಯೇಸು ಸ್ವಾಮಿ 12 ಮಂದಿಯನ್ನು ಆರಿಸಿಕೊಂಡಾಗ ಯೂದನನ್ನು ಸಹ ದೇವರು ಆರಿಸಿಕೊಂಡ್ರು. 12 ಮಂದಿಯಲ್ಲಿ ಯೂದನು ಒಬ್ಬ. ಈಗ 12 ಮಂದಿ ಯಾವ ಉದ್ದೇಶದಲ್ಲಿ ದೇವರು ಆರಿಸಿದ್ರು, ಅದೇ ಉದ್ದೇಶದಲ್ಲಿ ಯೂದನನ್ನು ಆರಿಸಿಕೊಂಡ್ರು. ಆದರೆ ಯೂದನನ್ನ ಸೈತಾನನು ಬೇರ್ಪಡಿಸ್ತಾ, ದೇವರಿಂದ, ದೇವರ ಸೇವೆಯಿಂದ ಬೇರ್ಪಡಿಸ್ತಾ, ದೇವರ ಉದ್ದೇಶದಿಂದ ಬೇರ್ಪಡಿಸ್ತಾ, ದೇವರನ್ನೇ ಹಿಡಿದುಕೊಡುವ ರೀತಿಯಲ್ಲಿ ಅವನನ್ನ ಬೇರ್ಪಡಿಸ್ತಾ, ದೇವರ ವಿರುದ್ಧವಾಗಿ ಅಸಹ್ಯವಾದ ಕಾರ್ಯವನ್ನೇ ಮಾಡ್ದ. ಆದ್ರೆ ಅವನಿಗೆ ಕೊನೆಗೆ ಸಿಕ್ಕಿದೇನು? ಅವನು ಆಶೀರ್ವದಿಸಲ್ಪಟ್ಟ? ದೇವರಿಂದ ದೂರ ಆದ ನಂತರ ಅವನ ಅಭಿವೃದ್ಧಿ ಆದನ? ಇಲ್ಲ ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ಬಹಳ ಬಲವಾಗಿ ಉಪಯೋಗ ಮಾಡದ್ನ? ಅವನೇನಾದ? ಯೋಚನೆ ಮಾಡಿ ನೋಡ್ರಿ. ಅವನು ಹೋಗಿ ನೇಣಾಕೊಂಡು ಸಾಯ್ತಾನೆ. ಅವನು ನೇಣಾಕೊಂಡಾಗಲೂ ಸಹ ಕೊಂಬೆ ಮುರಿದು ಕೆಳಗೆ ಬಿದ್ದಾಗ, ಅವನು ಉಲ್ಟಾ ಒಂದು ತಲೆ ಕೆಳಕಾಗಿ ಬಿದ್ದಾಗ, ಕರುಳು ಬಂಡೆಗೆ ಹೊಡೆದ ನಿಮಿತ್ತವಾಗಿ ಕರುಳೆಲ್ಲ ಹೊರಗೆ ಸುರಿದು ಸತ್ತು ಹೋಗ್ತಾನೆ. ಹಲ್ಲೆಲೂಯಾ. ದೇವರಿಂದ ನಿನ್ನನ್ನು ಬೇರ್ಪಡಿಸ್ತಾನೆ ಅನ್ನೋದಾದ್ರೆ ನೆಕ್ಸ್ಟ್ ಹೆಜ್ಜೆ ನಿನ್ನ ಸಾವಾಗಿರ್ತದೆ, ನೆಕ್ಸ್ಟ್ ಹೆಜ್ಜೆ ನಿನ್ನ ಪ್ರಾಬ್ಲಮ್ ಆಗಿರ್ತದೆ, ನೆಕ್ಸ್ಟ್ ಹೆಜ್ಜೆ ನಿನ್ನ ಸಮಸ್ಯೆನ ಕಾಲಿಡ್ತೀಯ ನೀನು. ನೆಕ್ಸ್ಟ್ ಹೆಜ್ಜೆನೆ ನಿನ್ನ ಜೀವಿತದಲ್ಲಿ ಪ್ರಾಬ್ಲಮ್ಗಳು, ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಯಾಕೆಂದ್ರೆ ನಿನ್ನ ಜೊತೆಯಲ್ಲಿ ದೇವರಿರೋದಾದ್ರೆ ನಿನ್ನ ಲೈಫನ್ನ ಸಮಸ್ಯೆಗಳು ಏನೇ ಎದುರಾದ್ರೂ ದೇವರು ಅದನ್ನ ಜಯಿಸ್ತಾನೆ. ನೀನು ದೇವರಿಂದಲೇ ದೂರ ಆದ್ರೆ, ಬೇರ್ಪಡೋದಾದ್ರೆ, ದೇವರು ನಿನ್ನ ಜೀವಿತವನ್ನ, ನಿನ್ನ ಬದುಕನ್ನ ಬದಲಾಯಿಸಲಿಕ್ಕಾಗಲ್ಲ. ಯಾಕಂದ್ರೆ ದೇವರಿಂದ ದೂರ ಹೋಗಿರೋದು ನೀನು, ದೇವರು ನಿನ್ನನ್ನ ಕಳಿಸಿಲ್ಲ. ಪ್ರಿಯ ಸಹೋದರ ಸಹೋದರಿ, ಬೇರ್ಪಡಿಸುವಿಕೆ ಎಲ್ಲೆಲ್ಲಿ ಉಂಟಾಗಿದೆ ಒಂದು ಸಾರಿ ಕೂತು ಯೋಚನೆ ಮಾಡು, ಅದನ್ನ ಸರಿ ಮಾಡಿಕೊ, ಸರಿಯಾಗಿ ನೀನು ಗಮನಿಸು. ದೇವರಿಗೆ ಐಕ್ಯವಾಗಿ ಬೆಳೆಯುವಂತ ಏನೆಲ್ಲ ಕಾರ್ಯಗಳಿದೆಯೋ ನೀನು ಫಾಸ್ಟಿಂಗ್ ಆಗಿ ಪ್ರಾರ್ಥನೆ ಮಾಡಿ, ನಿನ್ನ ಪಾಪಗಳನ್ನು ಅರಕೆ ಮಾಡಿ, ಪುನಃ ದೇವರಿಗೂ ನಿನಗೂ ಒಂದು ನಿಕಟವಾದ ಸಂಬಂಧದಿಂದ ನೀನು ದೇವರಿಗೋಸ್ಕರ ಬದುಕು, ಆತ್ಮಿಕವಾಗಿ ಬದುಕು. ನಿನ್ನ ದೇವರು ನಿನ್ನನ್ನು ಕೈ ಬಿಡದೆ ಆಶೀರ್ವಾದ ಮಾಡಲಿಕ್ಕಿದ್ದಾನೆ. ನಮ್ಮ ಕಣ್ಣುಗಳನ್ನು ಮುಚ್ಚಿ ತಲೆಗಳನ್ನು ಬಾಗಿ ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯಾದ ದೇವರೇ, ಯಾರ್ಯಾರನ್ನೆಲ್ಲ ಆತ್ಮಿಕ ಜೀವಿತದಿಂದ ನಿನ್ನಿಂದ ರಾಜ ದೇವರೇ ಬೇರ್ಪಟ್ಟಿದ್ದಾರೋ, ದೇವರೇ, ನಿನ್ನ ಆಶೀರ್ವಾದದಿಂದ ಬೇರ್ಪಟ್ಟಿದ್ದಾರೋ, ನೀನಿಟ್ಟ ಸ್ಥಳದಿಂದ ಬೇರ್ಪಟ್ಟಿದ್ದಾರೋ, ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಅವರು ಪುನಃ ನಿನ್ನೊಟ್ಟಿಗೆ ಐಕ್ಯವಾಗಲಿ ಸ್ವಾಮಿ. ನಿನ್ನೊಂದಿಗೆ ನಿಕಟವಾದ ಸಂಬಂಧದಿಂದ ನಿನ್ನೊಟ್ಟಿಗೆ ರಾಜ ಅನ್ಯೋನ್ಯವಾಗಿ ಅವರು ಬೆಳೆಯಲಿ ಸ್ವಾಮಿ. ಆತ್ಮಿಕವಾಗಿ ಬೆಳೆಯಲಿ ರಾಜನೇ, ಆತ್ಮಿಕವಾಗಿ ಅವರು ಜೀವಿಸಲಿ ಕರ್ತನೆ. ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸು, ಹೆಸರೆಸರಾಗಿ ಆಶೀರ್ವದಿಸು, ಅವರ ಎಲ್ಲ ಕುಂದು ಕೊರತೆಗಳನ್ನ ತೀರಿಸಿ ಕಾಪಾಡು ಸ್ವಾಮಿ. ದೇವರೇ, ಅವರು ಎಲ್ಲಿ ಬೇರ್ಪಟ್ಟಿದ್ದಾರೋ ಮತ್ತೆ ಸರೋಗಲಿ, ಎಲ್ಲಿ ಬಿದ್ದಿದ್ದಾರೋ ಪುನಃ ಎದ್ದು ಅವರನ್ನ ರಾಜ ಮೊದಲು ಮಾಡುತ್ತಿದ್ದ ಕೃತ್ಯಗಳನ್ನ ಮಾಡಲು ವೈರಾಗ್ಯವಾಗಿ ರಾಜನೇ ನೀನು ಆಶೀರ್ವದಿಸು, ನೀನು ಅವರನ್ನ ಅಭಿವೃದ್ಧಿಪಡಿಸು, ಅವರ ಎಲ್ಲ ಸಾಲ ಬಾಧೆಗಳಿಂದ ಬಿಡುಗಡೆ ಮಾಡು, ಎಲ್ಲ ಕಷ್ಟ ನಷ್ಟಗಳಿಂದ ಬಿಡುಗಡೆ ಮಾಡು ಸ್ವಾಮಿ. ಪ್ರತಿಯೊಬ್ಬೊಬ್ಬರನ್ನು ರಾಜ ಹೆಸರೆಸರಾಗಿ ನಾನು ತಂದೆ, ಮಗ, ಪವಿತ್ರಾತ್ಮನ ಹೆಸರನ್ನು ಆಶೀರ್ವದಿಸ್ತಾ ಇದ್ದೇನೆ. ನೀನೆಲ್ಲ ಪ್ರಾರ್ಥನೆಗಳನ್ನ ಕೇಳಿದ್ದಕ್ಕಾಗಿ ಸ್ತೋತ್ರ. ಈ ವಾಕ್ಯದ ಮೂಲಕವಾಗಿ ನಿನ್ನ ಮಕ್ಕಳೊಟ್ಟಿಗೆ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಹಲ್ಲೆಲೂಯಾ. ದೇವರು ನಿಮ್ಮನ್ನು ಆಶೀರ್ವದಿಸಲ್ಪಡಲಿ. ಮತ್ತೆ ದೇವರು ಈ ಒಂದು ಕಾರ್ಯಗಳೊಟ್ಟಿಗೆ ನಿಮ್ಮನ್ನು ಆಶೀರ್ವದಿಸಲಿ. ಯಾವ ವಿಷಯದಿಂದ ಬೇರ್ಪಟ್ಟಿದ್ರು ಆ ಎಲ್ಲ ವಿಷಯದಿಂದ ಪುನಃ ನೀವು ದೇವರಿಗೆ ಒಂದಾಗಿ ಬದುಕಿ ಮಾಡಿ ಎರಡನೇ ಬರವಣಿಗೆಗೆ ಸಿದ್ಧರಾಗಿ. ದೇವರು ಬರುವಂತ ಬಹಳ ಹತ್ತಿರವಾಗ್ತಾ ಇದೆ. ಇವತ್ತು ನೀವು ಅರ್ಥ ಮಾಡ್ಕೊಂಡು ಜೀವನ ಮಾಡಿ, ಆತ್ಮಿಕವಾಗಿ ಬೆಳೀರಿ. ಕರ್ತನು ಮತ್ತೆ ಒಂದು ವಾಕ್ಯದೊಟ್ಟಿಗೆ ಮಾತನಾಡುವವರೆಗೂ ಕರ್ತನು ನಿಮ್ಮ ಸಂಗಡ ಇದ್ದು, ನಿಮ್ಮ ಜೊತೆಯಲ್ಲಿದ್ದು ಕಾದು ನಡೆಸಲಿ. ಆಮೆನ್.